ಬಾಸ್ ಮನೆ ಬಾಸ್ ಬಾಸ್ ಇರ್ಬೇಕೇನೋ, ಎಲ್ಲ ಕಾಯ್ತಾವ್ರಿ ಇಲ್ಲಿ. ಸುಮಾರು ನೂರ ಮೂವತ್ತೆರಡು ಕಿಲೋಮೀಟ್ರ್ ಸುತ್ತೈತೆ. ಅಂದರೆ ಬೆಳಗ್ಗೆಯಿಂದ ಆರ್ ಆರ್ ನಗರ್ ಬಿಟ್ಟಿದ್ದಾರೆ. ನಾನು ಒಂದು ಎಂಟು ಸಾವಿರ ಕೇಳಿದೆ, ಎಂಟು ಸಾವಿರ ಕೊಡಲಿಲ್ಲ. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಸ್ವಲ್ಪ ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೆ. ಒಂದು ಲಾಂಗ್ ಬಾಡಿಗೆ ಸಿಕ್ಕಿತ್ತು. ಲಾಂಗ್ ಅಂದರೆ ಜಾಸ್ತಿ ಲಾಂಗ್ ಅಲ್ಲ, ಮೈಸೂರಿಗೆ. ಮೈಸೂರಿಗೆ ಒಂದು ಸ್ವಲ್ಪ ಪ್ಲೈವುಡ್ ಶೀಟು ಮೆಟೀರಿಯಲ್ ಏನೇನೋ ಇತ್ತಂತೆ. ಫಸ್ಟು ಗಾಂಧಿ ಗಾಂಧಿನಗರಕ್ಕೆ ಬರೋಕ್ಕೆ ಹೇಳವ್ರೆ. ಗಾಂಧಿನಗರಕ್ಕೆ ಹೋಗಿ ಗಾಂಧಿನಗರಿಂದ ಆರ್ ಆರ್ ನಗರ್ಗೆ ಒಂದು ಒಂದು ಬಾಡಿಗೆ. ಅದಾದಮೇಲೆ ತಿರ್ಗಾ ಶಿವಾಜಿನಗರಕ್ಕೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಬೀಡಿಂಗ್ ಪೀಸು ಅದನ್ನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಹಾಕೊಂಡು ದೀಪಾಂಜಲಿ ನಗರ ಬಂದು ಅಲ್ಲಿ ಲೋಡ್ ಮಾಡ್ಕೊಂಡು ಅಲ್ಲಿಂದ ಮೈಸೂರಿಗೆ ಹೋಗೋದು. ಈಗ ಸದ್ಯಕ್ಕೆ ಎಲ್ಲಿದ್ದೀನಿಯಪ್ಪ ಅಂದರೆ ಚಾಮರಾಜಪೇಟೆ ವಿಪುರಮ್ಮು ವಿಪುರಂ ಪೊಲೀಸ್ ಸ್ಟೇಷನಾ? ಹಾಂ, ಲೆಫ್ಟ್ ಆದರೆ ವಿಪುರಂ ಪೊಲೀಸ್ ಸ್ಟೇಷನು. ಹಿಂಗೆ ಹೋಗ್ತಾ ಇದ್ದೀನಿ. ಹತ್ತುವರೆಗೆ ಅಲ್ಲಿ ಬರೋಕ್ಕೆ ಹೇಳಿದ್ರು, ಹತ್ತು ಇಪ್ಪತ್ತು. ನಾನು ಹತ್ತು ನಿಮಿಷದಲ್ಲಿ ಹೋಗ್ತೀನಿ ಗಾಂಧಿನಗರಕ್ಕೆ. ಸುಮಾರು ದಿನ ಆಗೋಯ್ತು ರೋಡಲ್ಲಿ ಬಂದು. ಈಗ ಎಲ್ಲಿ ಮುಂಚೆ ಥರ ಮಾರ್ಕೆಟಿಗೆ ಬೇರೆ ಹೋಗ್ತಾ ಇಲ್ವಲ್ಲ, ಈ ಕಡೆ ಬರೋದೇ ಬಿಟ್ಬಿಟ್ಟಿದ್ದೀನಿ. ಎರಡು ಮೂರು ದಿವಸದಿಂದ ಸರಿಯಾಗಿ ನಿದ್ದೆ ಇರಲಿಲ್ಲ. ಯಾಕೆ ಅಂದರೆ ಆಗ ಅರ್ಜುನನ್ ತಗೊಂಡು ಅಮೆಝಾನ್ಗೆ ಸುಮಾರು ಸುತ್ತಬಿಟ್ಟಿದ್ದೀನಿ ಮೂರು ದಿವಸದಿಂದ. ನಿದ್ದೆನೇ ಇರ್ತಿರ್ಲಿಲ್ಲ. ಅಲ್ಲಿ ಬರೀ ನೈಟಲ್ಲೇ ಅಪಾಯಿಂಟ್ಮೆಂಟ್ ತಗೋತಾರೆ. ಹೋಗೋದು ಬೇರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಲೇಟ್ ಅಂದರೆ ಮೂರು ನಾಲ್ಕು ಅವರ್ ಲೇಟ್ ಮಾಡಿಬಿಡ್ತಾರೆ ಅವರು. ಡೈಲಿ ಹತ್ತು ಗಂಟೆಗೆ ಹೋಗೋದು, ಬೆಳಗ್ಗೆ ಐದು ಗಂಟೆ ಆರು ಗಂಟೆಗೆ ಅನ್ಲೋಡ್ ಮಾಡೋಕ್ಕೆ ಬರ್ತಾರೆ. ಒಂದಿನ ಬೆಳಗ್ಗೆ ಎಂಟು ಗಂಟೆಗೆ ಬಂದಿದ್ದರು ಅನ್ಲೋಡ್ ಮಾಡೋಕ್ಕೆ. ಅಲ್ಲಿ ಮುಗಿಸ್ಕೊಂಡು ಒಂಬತ್ತು ಗಂಟೆಗೆ ಅಲ್ಲಿಂದ ರಿಟರ್ನ್ ಬಂದಿದ್ದೀವಿ. ಪುರಂ ಪೊಲೀಸ್ ಸ್ಟೇಷನ್. ನಾ ಬನ್ನಿ, ನಾನು ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಒಂದೇ ಸಲ ಸಿಗ್ತೀನಿ. ಏನು ಐಟಮು ಅಲ್ಲಿಗೆ ಯಾರನ್ನಾಗ್ರಿಗೆ ಏನಂತ ಹೇಳಿಲ್ಲ ನನಗೆ. ನೋಡೋಣ ಏನು ಐಟಮ್ ಇದೆ ಏನು ಇಲ್ಲ ಅಂತ. ಫಸ್ಟ್ ಲೊಕೇಶನಿಗೆ ಬಂದಿದ್ದೀನಿ. ಇಲ್ಲಿ ಗಾಡಿ ಬೇರೆ ಸ್ವಲ್ಪ ಗಲೀಜಿತ್ತಾ. ಈ ನಾಯಿ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಅದೇ ವೈರ್ ಕಿತ್ಕೊತದ್ರು. ನನ್ನ ಮಕ್ಳಿಗೆ ಹೇಳಿದ್ರೆ ಕೇಳೋದೇ ಇಲ್ಲ ಅವರು. ಇಲ್ಲಿಂದ ಬಾ ಇಲ್ಲಿಂದ ಬಾ ಅಂತ ಸಾಯ್ತಾರೆ ನನಗೆ.
ಇಲ್ಲಿ ಪ್ಯಾಕ್ ಮಾಡ್ತಾ ಇದಾರಲ್ಲ, ಎರಡೇ ಎರಡು ಬಾಕ್ಸ್ ಅಂತೆ. ನಾವು ವಾಲ್ಡ್ರೂಪ್ ಥರ ಬಾಕ್ಸ್ಗಳಿದೆ ಎರಡು, ಅದೆರಡು ಬಾಕ್ಸ್ ಲೋಡ್ ಮಾಡ್ಕೋಬೇಕು. ನಾ ಯಾಕೋ ಸಿಕ್ಕಾಪಟ್ಟೆ ಎದುರ್ಕೊಬಿಟ್ಟೈತಪ್ಪ. ಅಯ್ಯೋಯ್ಯೋ, ದೊಡ್ಡ ಬಳ್ಳೆ ಗ್ಯಾಂಗೆ ಬರ್ತೈತಿ ಇಲ್ಲಿ. ನೋಡಿ, ಅಲ್ಲಿ ಎರಡು ಬಾಕ್ಸ್ ಇದೆಯಲ್ಲ, ಇದೆರಡು ಬಾಕ್ಸೆ. ಇಲ್ಲಿಂದ ಆರ್ ಆರ್ ನಗರಕ್ಕೆ ಬನ್ನಿ. ಗಾಡಿ ಬೇರೆ ಗಲೀಜಿತ್ತು, ಅಲ್ಲೇ ನೀರಿತ್ತ ಹಾಕೋ ತೊಳೆದ್ಬಿಟ್ಟಿದ್ದೀನಿ ಗಾಡಿ ನೀಟಾಗಿ. ಬನ್ನಿ, ಲೋಡ್ ಮಾಡ್ಕೊಂಡು ಹೊರಡ್ಬೇಕಾದ್ರೆ ಸಿಗ್ತೀನಿ. ಹಿಂಗೆ ಬಂದೆ ಆರ್ ಆರ್ ನಗರಕ್ಕೆ. ಬಂದೆ ಇಲ್ಲಿ ನೋಡಿ ಯಾವ ಮನೆ ಅಂತ, ಹೊಸ ಮನೆ. ಬಾಸ್ ಬಾಸ್ ಇರ್ಬೇಕೇನೋ, ಎಲ್ಲ ಕಾಯ್ತಾವ್ರಿ ಇಲ್ಲಿ, ಸುಮಾರು ಜನ ಕಾಯ್ತಾವ್ರೆ. ನನ್ನ ಲೊಕೇಶನ್ ಇದ್ದಿದ್ದು ಆ ಕಡೆ, ಆ ಕಡೆಯಿಂದ ಹಿಂಗೆ ಬಂದೆ ಈ ಸೈಡು. ಇಷ್ಟು ದೂರ ಬಂದ್ಬಿಟ್ಟು ಮನೆ ನೋಡಿಲ್ಲ ಅಂದರೆ ಹಿಂಗೆ. ಇನ್ನು ಇನ್ನೊಂದು ಒಂದೂವರೆ ಕಿಲೋಮೀಟ್ರ್ ಐತೆ, ಹೋಗಿ ಅಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ಶಿವಾಜಿನಗರ್ಗೆ ಹೋಗ್ಬೇಕು. ಇನ್ನೊಂದು ಕಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆಗೆ ಬರೋಕೆ ಹೇಳ್ಬಿಟ್ಟು ಎರಡೂವರೆ ಇವಾಗ ಲೋಡ್ ಮಾಡ್ತಾರೆ ಶಿವಾಜಿನಗರಲ್ಲಿ. ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡು ಇಲ್ಲಿಂದ ದೀಪಾಂಜಲಿ ನಗರ ಅಲ್ಲಿಗೆ ಹೋಗಿ ಪ್ಲೇವುಡ್ ಹಾಕ್ಕೊಂಡು ಹೋಗ್ಬೇಕು. ಇಲ್ಲೇ ಎರಡು ಗಂಟೆ ಆಗೋಯ್ತು, ಇನ್ನು ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ.
ಬಂದು ಇಲ್ಲಿ ಪ್ಲೈವುಡ್ ಶೀಟ್ ಹಾಕೋತಾ ಇದೀವಿ. ಇಲ್ಲಿ ನೋಡಿ, ಅಲ್ಲಿ ಫುಲ್ ಮೇಲ್ಗಡೆ ಹಾಕೋ ಬಂದಿದ್ವಲ್ಲ, ಅದೆಲ್ಲ ತೆಗೆದ್ಬಿಟ್ಟು ರೋಡ್ಗೆ ಹಾಕಿ ಪ್ಲೈವುಡ್ ಶೀಟ್ ಒಂದು ಮೂವತ್ತು ಶೀಟ್ ಇದೆಯಂತೆ. ಇದು ಹಾಕಿ ಇದ್ರ ಮೇಲೆ ಅದನ್ನ ಹಾಕೋಬೇಕು. ಎಲ್ಲ ಡಬಲ್ ಡಬಲ್ ಕೆಲಸ. ಇಲ್ಲೇ ಮೂರು ಮುಕ್ಕಾಲು, ನಾಲ್ಕು ಗಂಟೆ, ನಾಲ್ಕೂವರೆ ಆಗುತ್ತೆ ಇಲ್ಲಿಂದ ಬಿಡೋ ಅಷ್ಟರಲ್ಲಿ.
ಎಲ್ಲ ಬೇಗ ಬೇಗ ಲೋಡ್ ಮಾಡ್ಕೊಂಡು ಆರು ಗಂಟೆ ಈಗ ರಾಮನಗರ ನೋಡಿ, ಈ ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ ರಾಮನಗರ ಬೆಟ್ಟ. ಈಗ ಹೋಗ್ತಾ ಇದ್ದೀವಿ. ಎಂಟು ಗಂಟೆ ಒಳಗಡೆ ಆದರೂ ಹೋಗ್ಬೇಕು ಅನ್ನೋದು ನಮ್ಮಿದು. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಎತ್ತ. ರಾಮನಗರ ಇವರು ಹೈವೇ ಹತ್ತಿದ ತಕ್ಷಣ ಮಲಗ್ಬಿಟ್ರು, ಒಳ್ಳೆ ನಿದ್ದೆ ಮಾಡ್ತಾವ್ರೆ.
ಫೈನಲಿ ಮೈಸೂರಿಗೆ ಬಂದೆ. ಎಷ್ಟು ಗಂಟೆಗೆ ಬಂದೆ ಗೊತ್ತಾ? ಟೈಮಲ್ಲಿ ಏಳು ಇಪ್ಪತ್ತು ಈಗ ಬಂದಿದ್ದೀನಿ ಮೈಸೂರಿಗೆ. ಮೈಸೂರಿಂದ ಅದು ಮೈನ್ ರೋಡ್, ಅದು ಸಿಗ್ನಲ್, ಅದು ಸ್ಟ್ರೈಟ್ ಹೋದ್ರೆ ಸಿಟಿ ಒಳಗಡೆ ಹೋಗ್ತೀವಿ ನಾವು. ಇಲ್ಲಿ ಲೆಫ್ಟ್ ತಗೊಂಡೆ, ಇಲ್ಲಿಂದ ಒಂಚೂರು ಏನೋ ಆಫೀಸ್ ಅಂದ್ರು ಅವರು, ಆಫೀಸ್ ಏನೋ ಆಫೀಸ್ ಅಂದ್ರು, ಲೊಕೇಶನ್ ಹಾಕಿದ್ದೆ, D C D C office. ಇಲ್ಲಿಂದ ಇನ್ನೊಂದು ಎಂಟು ಕಿಲೋಮೀಟರ್ ಐತೆ.
ಹೋಗಿದ ತಕ್ಷಣ ಬೇಗ ಬೇಗ ಅನ್ಲೋಡ್ ಮಾಡಿ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ರಿಟರ್ನ್ ಬಿಡಬೇಕು ಅನ್ನೋದು ನಮ್ಮದು. ನೋಡೋಣ ಎಷ್ಟೊತ್ತಾಗುತ್ತೆ. ಇಲ್ಲ ನೋಡಿ, ಡಿ ಸಿ ಆಫೀಸ್ ಹೊಸದಿದು, ಹಳೇದು ಬಂದು ಸಿಟಿ ಒಳಗಡೆ ಐತೆ. ನಮ್ಮೂರಲ್ಲಿ ಕೇಳಕ್ ಹೋಗೋರೆ ನಮ್ಮ ಹಳೆ ಮೇಸ್ತ್ರಿಯರು. ಕೇಳಕ್ ಹೋಗೋರು ಎಲ್ಲಿ ಇಳಿಸ್ಬೇಕು ಅಂತ ಕೇಳ್ಕೊ ಬಂದ್ಮೇಲೆ ಹೊರಗಡೆ ಸಕಲ ಕಾಣಿಸ್ತೈತೆ, ತೋರಿಸ್ತೀನಿ ರೀ. ನಮ್ ಗಜನ ಇಲ್ಲೇ ಹಾಕಿದೀನಿ, ಇಲ್ಲೇ ಒಳಗಡೆ ಅನ್ಲೋಡ್ ಮಾಡ್ತಾರಂತೆ. ಇಲ್ಲಿ ಒಳಗಡೆ ಇಷ್ಟೇ ಐಟಮ್ ಇರೋದು. ಇದೊಂದು ಮೂವತ್ತು ಶೀಟ್, ಇದೊಂದು ಹನ್ನೆರಡು ಬಂಡ್ಲು. ಅವರು ಆಲ್ಟ ಹಾಕಿ ಐಟಮ್ಗಳು ತೋರಿಸ್ತೀನಿ ಬನ್ನಿ, ಏನ್ ಸಖತ್ತಾಗಿ ಕಾಣಿಸ್ತೈತೆ. ಬ್ಯಾಕ್ ಸೈಡ್ ಅಂತ ಇದು ಫ್ರಂಟು. ನಾ ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೆಳಿಗ್ಗೆ ಹತ್ತುವರೆಗೆ ಹೋಗಿ ಹನ್ನೆರಡು ಗಂಟೆ ಒಳಗಡೆ ಅಲ್ಲಿ ಬಿಟ್ಟು ಇಲ್ಲೊಂದು ಮೂರು ಗಂಟೆ ಹಂಗೆ ಮೂರು ನಾಲ್ಕು ಗಂಟೆ ಹಂಗೆ ಬರಬೇಕು ಅನ್ನೋದು ನಮ್ಮ ಐಡಿಯಾ ಇದ್ದಿದ್ದು. ಹೋದ್ಸಲಿ ಹಂಗೆ ಮಾಡಿದ್ದು, ಐದು ಗಂಟೆಗೆಲ್ಲ ಬಂದ್ಬಿಟ್ಟಿದ್ವಿ. ಐದು ಗಂಟೆಗೆ ಬಂದು ಇಲ್ಲಿಂದ ರಿಟರ್ನು ಎಂಟು ಗಂಟೆಗೆ ಹೋಗ್ಬಿಡೋಣ ಅನ್ನೋ ಇದು ನಮ್ಗೆ ಇದ್ದಿದ್ದು. ಹೋಗಿ ಇಲ್ಲಿಂದ ಹೋಗಿ ಆಮೇಲೆ ನಮ್ಮ ಅರ್ಜುನಂಗೆ ಒಂಚೂರು ಟಾಪು ಕಟ್ಟಕ್ಕೆ ಕಬ್ಬಣ ಎಲ್ಲ ತಗೊಂಡು ರೆಡಿ ಮಾಡೋಣ ಅಂತ ಸ್ಕೆಚ್ ಹಾಕಿದ್ದೆ, ಆದ್ರೆ ಆಗ್ಲಿಲ್ಲ ಅದು. ನೋಡೋಣ, ನಾಳೆ ಭಾನುವಾರ, ನಾಳೆ ಇರಲ್ಲ ಅನ್ಸುತ್ತೆ. ನೋಡಿ ಏನ್ ಸಖತ್ತಾಗಿ ಕಾಣುತ್ತೆ, ಲೈಟಿಂಗೇ ಸಖತ್ತಾಗಿ ಕಾಣಿಸ್ತೈತೆ. ಬೆಳಗ್ಗೆಯಿಂದ ನಾಷ್ಟ ಬೇರೆ ಮಾಡಿರ್ಲಿಲ್ಲ, ಬತ್ತಾ ಅಲ್ಲೇ ಗೀ ರೈಸ್ ತಿನ್ಕೊಂಡು. ಇದು ಹೊಸದು, ಹಳೇದು ಊರ ಒಳಗಡೆ ಹೋಗ್ಬೇಕು, ಸಿಟಿ ಒಳಗಡೆ ಒಂದಿದೆ. ಇವಾಗ ಹೊರಟಿದೀವಿ ಇಲ್ಲಿಂದ.
ಹೋಯ್ತಾ ದುಡ್ಡು?
ಹಾ ಹೋಯ್ತು, ಆವಾಗಲೇ ಹೋಯ್ತು. ತಿರ್ಗಾ ಯೂ ಟರ್ನ್ ಮಾಡ್ಕೋಬೇಕು ಇಲ್ಲಿ. ಈಗ ಮುಗಿಸ್ಕೊಂಡು ಎಲ್ಲ ಅನ್ಲೋಡ್ ಆಯ್ತು, ಟೀಗೆ ಕುಡ್ಕೊಂಡು ಒಂದೇ ಸಲ ಹೊರಡೋಣ ಅಂತ ಹೊರಟಿದ್ದೆ. ನೋಡಿ ಮೈನ್ ರೋಡು, ಫೋನ್ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಮುಗಿಸ್ಕೊಂಡು ನಮ್ಮ ಏರಿಯಾಗೆ ಬಂದೆ. ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ. ಒಂದು ಐದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ. ಸಿಕ್ಕಾಪಟ್ಟೆ ಲೇಟ್ ಆಗೈತೆ ಈ ಟ್ರಿಪ್ ಅಂತೂ. ಯಪ್ಪ, ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಇನ್ನೊಂದು. ನಮ್ಮ ಪ್ಲ್ಯಾನ್ ಇದ್ದಿದ್ದೆ ಬೇರೆ, ಅದ್ರಲ್ಲಿ ಬೇರೆ ಇದು ಆರ್ ಆರ್ ನಗರದ ಒಂದು ಕೊಟ್ರಲ್ಲ, ಆರ್ ಆರ್ ನಗರ್ಗೆ ಒಂದು ಎರಡು ಬಾಕ್ಸ್ ಹಾಕೋದಿತ್ತಲ್ಲ, ಅದರಿಂದ ನಮಗೆ ಲೇಟ್ ಆಗಿದ್ದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಐಟಮ್ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಬಿಟ್ಬಿಡ್ತಾ ಇದ್ದೆ.
ನೋಡೋಣ, ನಾಳೆ ಭಾನುವಾರ ಅಲ್ಲ, ಭಾನುವಾರ ಎಲ್ಲೂ ಸಿಗಲ್ಲ. ಸೋಮವಾರ ಎಲ್ಲ ಹುಡುಕ್ಬೇಕು. ಸೋಮವಾರ ಹಬ್ಬ ಐತೆ, ಎಲ್ಲಾದರೂ ಸಿಕ್ಕಿದ್ರೆ, ಕಬ್ಬಣ ಸಿಕ್ಕಿದ್ರೆ ಎಲ್ಲ ತಗೊಂಡು ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಮೇಲ್ಗಡೆ ಒಂದು ತೊಟ್ಟಿ ಕಟ್ಬಿಟ್ರೆ ನನಗೊಂಥರ ಸಮಾಧಾನ. ಆ ಟಾರ್ಪಲ್ ಬಿಚ್ಚಿ ಹಾಕಿ ಬಿಚ್ಚಿ ಹಾಕಿ ಹಿಂಸೆ ಆಗ್ಬಿಟ್ಟೈತೆ ಅದು. ನಾನು ಆ ಚಿಕ್ಕ ಗಾಡಿಗೆ ಅಷ್ಟೊಂದು ಇದು ಮಾಡ್ತೀನಿ, ದೊಡ್ಡ ಗಾಡಿಗೆ ಹಾಕ್ತಾರೆ, ಅದು ಹೆಂಗೆ ಹಾಕ್ತಾರೋ ಯಪ್ಪ ದೇವರೇ, ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಎತ್ತಿ ಮರ್ಚೋದೇ ದೊಡ್ಡ ಹಿಂಸೆ ಅದು. ಏನೋ ಇಬ್ಬರಿದ್ರೆ ಆಗೋಗುತ್ತೆ, ಒಬ್ಬೊಬ್ರು ಇದ್ದಾಗ ಹಣ ಸಿಕ್ಬಿಡ್ತು ಅಂದರೆ ಮುಗೀತು ಕತೆ. ಮತ್ತು ಟೋಟಲ್ ನನ್ನ ಗಾಡಿ ಎಷ್ಟು ಗೊತ್ತಾ ಸುತ್ತಿರೋದು, ಕಾಣಿಸ್ತೈತೋ ಇಲ್ವೋ ನಿಮಗೆ, ಮುನ್ನೂರ ಮೂವತ್ತೆರಡು ಕಿಲೋಮೀಟ್ರ್ ಸುತ್ತೈತೆ. ಅಂದರೆ ಬೆಳಗ್ಗೆಯಿಂದ ಆರ್ ಆರ್ ನಗರ್ಗೆ ಹೋಗಿದ್ದು, ಮೈಸೂರಿಗೆ ಹೋಗಿದ್ದು ಎಲ್ಲ ಸೇರಿ ಮುನ್ನೂರ ಮೂವತ್ತ ಎರಡು. ಮುನ್ನೂರ ಮೂವತ್ತೆರಡು ಅಂದರೆ ನಾನು ಡೀಸೆಲ್ ರಿಸರ್ವ್ ಇದ್ದಾಗ ಎರಡು ಸಾವಿರದ ನೂರು ರೂಪಾಯಿ ಡೀಸೆಲ್ ಹಾಕಿದ್ದೆ. ಎರಡು ಸಾವಿರದ ನೂರು ರೂಪಾಯಿಗೆ ಇಪ್ಪತ್ತೆರಡು ಲೀಟ್ರ್ ಇಪ್ಪತ್ತ್ಮೂರು ಲೀಟ್ರ್ ಬಂದಿತ್ತು ಡೀಸೆಲ್. ಬಾಡಿಗೆ ಎಷ್ಟಪ್ಪ ಇದು ಅಂದರೆ ಟೋಟಲು ಆರ್ ಆರ್ ನಗರದ್ದು ಅದ್ರದ್ದು ಎರಡು ಸೇರಿಸಿ ಏಳು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ನಾನು ಒಂದು ಎಂಟು ಸಾವಿರ ಕೇಳಿದೆ, ಎಂಟು ಸಾವಿರ ಕೊಡಲಿಲ್ಲ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಹಂಗೆ ನೋಡ್ತಾ ಇದ್ದೀರಾ.